ಹೆಸರು ಶೋಭಾ ಅಂತ, ಬ್ಯಾಂಗ್ಳೂರಿಂದ ಬಂದಿರೋದು ನಾವು. ಇದು ಇದು ಬಂದು ಪೋಸ್ಟರು Darshan ಬಂದು ಹೋಗಿದ್ದಾರೆ ಅಂತ ಹೇಳಿ ನಮಗೆ ವಿಡಿಯೋ ಬಂದಿತ್ತು. ಅದರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ, ಬಂದು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಎರಡು ಮೂರು ಸಲ ದರ್ಶನ ಆಯಿತು. ಇವತ್ತು ಜಾತ್ರೆ ಇದೆ ಇಲ್ಲಿ, ಹಾಗಾಗಿ ತುಂಬ ಜನ ಬ್ಯಾಂಗ್ಳೂರು ಜನನೇ ಬರ್ತಾ ಇದ್ದಾರೆ. ಕನ್ನಡನೂ ನಮಗೆ ಅವರು ಕ್ಲೀನಾಗಿ ಅವರು ತಿಳಿಸಿಕೊಡ್ತಾರೆ, ಕನ್ನಡನೂ ಚೆನ್ನಾಗಿ ಅವರು ಮಾತಾಡ್ತಾರೆ, ನಮ್ಗೆ ಅಡ್ಜಸ್ಟ್ ಆಗುತ್ತೆ. ಬಂದು ಹೋಗಿ ಎಲ್ಲರೂ. ಎಲ್ಲರಿಗೂ ನಮಸ್ಕಾರ.
ದರ್ಶನಿಂದಾಗಿ ನಿಮ್ಗೆ ಈ ಒಂದು ಕ್ಷೇತ್ರ ಇದೆ, ಇಲ್ಲಿ ಒಂದು ಪೂಜೆ ಇದೆ ಗೊತ್ತಾಯ್ತು.
ಹೌದು ಹೌದು, ವಿಡಿಯೋ Darshan ಅವ್ರದ್ದು ಯೂಟ್ಯೂಬರು Darshan ಅವ್ರದ್ದು ಹಾಕಿದ್ರು ವಿಡಿಯೋ. ಅಂದರೆ ಅವ್ರು ಬಂದು ಹೋಗಿರೋದು, ಪೂಜೆ ಮಾಡಿಸಿರೋದು, ಅವ್ರ ವೈಫು ಅವ್ರ ಮಕ್ಕಳೆಲ್ಲ ಬಂದು ಹೋಗಿದ್ದಾರೆ. ಹಂಗಾಗಿ ನಮಗೂ ಇಷ್ಟ ಆಯಿತು, ನಾವು ಬಂದಿದ್ದೀವಿ. ಹೆಸರು ಶೋಭಾ ಅಂತ, ಬ್ಯಾಂಗ್ಳೂರಿಂದ ಬಂದಿರೋದು ನಾವು. ಇದು ಇದು ಬಂದು ಪೋಸ್ಟರು Darshan ಬಂದು ಹೋಗಿದ್ದಾರೆ ಅಂತ ಹೇಳಿ ನಮಗೆ ವಿಡಿಯೋ ಬಂದಿತ್ತು. ಅದರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ, ಬಂದು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಎರಡು ಮೂರು ಸಲ ದರ್ಶನ ಆಯಿತು. ಇವತ್ತು ಜಾತ್ರೆ ಇದೆ ಇಲ್ಲಿ, ಹಾಗಾಗಿ ತುಂಬ ಜನ ಬ್ಯಾಂಗ್ಳೂರು ಜನನೇ ಬರ್ತಾ ಇದ್ದಾರೆ. ಕನ್ನಡನೂ ನಮಗೆ ಅವರು ಕ್ಲೀನಾಗಿ ಅವರು ತಿಳಿಸಿಕೊಡ್ತಾರೆ, ಕನ್ನಡನೂ ಚೆನ್ನಾಗಿ ಅವರು ಮಾತಾಡ್ತಾರೆ, ನಮ್ಗೆ ಅಡ್ಜಸ್ಟ್ ಆಗುತ್ತೆ. ಬಂದು ಹೋಗಿ ಎಲ್ಲರೂ. ಎಲ್ಲರಿಗೂ ನಮಸ್ಕಾರ.
ದರ್ಶನಿಂದಾಗಿ ನಿಮ್ಗೆ ಈ ಒಂದು ಕ್ಷೇತ್ರ ಇದೆ, ಇಲ್ಲಿ ಒಂದು ಪೂಜೆ ಇದೆ ಗೊತ್ತಾಯ್ತು.
ಹೌದು ಹೌದು, ವಿಡಿಯೋ Darshan ಅವ್ರದ್ದು ಯೂಟ್ಯೂಬರು Darshan ಅವ್ರದ್ದು ಹಾಕಿದ್ರು ವಿಡಿಯೋ. ಅಂದರೆ ಅವ್ರು ಬಂದು ಹೋಗಿರೋದು, ಪೂಜೆ ಮಾಡಿಸಿರೋದು, ಅವ್ರ ವೈಫು ಅವ್ರ ಮಕ್ಕಳೆಲ್ಲ ಬಂದು ಹೋಗಿದ್ದಾರೆ. ಹಂಗಾಗಿ ನಮಗೂ ಇಷ್ಟ ಆಯಿತು, ನಾವು ಬಂದಿದ್ದೀವಿ.